Audio Jungle.
ಯಾವ ಒಂದು ಮನುಷ್ಯರು ಕಾಣುದಿಲ್ಲ ರೋಡಲ್ಲಿ, ನಾನೊಬ್ಬನೇ ಇಲ್ಲಿ. ಯಾರಿಗೂ ಯಾರು ಹೇಳ್ರಿ, ಅರಿ ಅರಿ ದೇವರು ಒಬ್ರೇ ಕಣ್ರಿ, ರೀ ರೀ ದೇವರು ಒಬ್ಬರೇ ಅಂತಾರೆ ಜನರು, ದೇವರ ಪ್ರೀತಿ ಮಾಡ್ತಾರೆ.
ಬೆಳಿಗ್ಗೆ ಹೋಗಿದ್ದಾರೆ, ಇನ್ನೂ ಸಹ ಬರಲಿಲ್ಲ. ಈಗ ನೀರು ಕೊಂಡೋಗಿ ನಾನೆಲ್ಲ ಅಡಿಗೆ ಎಲ್ಲ ಮಾಡಬೇಕು. ಎಷ್ಟೊಂದು ಕೆಲಸ ಉಂಟು ಮಾಡಲಿಕ್ಕೆ. ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಬೆಳಿಗ್ಗೆಯಿಂದ ಅವರು.
ಜನರು ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೆ ನಾನಿಲ್ಲ. ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನಲ್ಲ, ನೀನಿಲ್ಲದೆ ನಾನಿಲ್ಲ.
ಓ ಮಲ್ಲಿಕಾ, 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 ಯಾರ್ದು ಗೇಟ್ ಇದು? ಮಲ್ಲಿಕಾ, ಓಯ್ ಮಲ್ಲಿಕಾ, ನೀನು ನಂದು ಮಲ್ಲಿಕ, ನಾನು ನಿನ್ನದು, ನಾನು ನಿನ್ನದು. ಶ್ಯೆ, ಮಲ್ಲಿಕಾ, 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 ಎಲ್ಲಿದೆಯಾ ನೀನು?
ಬಂದು ಈಗ ಮಲ್ಲಿಕ ಮಲ್ಲಿಕ ಅಂತ ಹೇಳಿ.
ನಾನು ನಿನ್ನನ್ನು ಮದುವೆ ಆದದ್ದು. ನಾನು ಕರೆಯುವಾಗ ಕರೆಯುವಾಗ ನನ್ನ ಹತ್ರ ಬಂದು ನಿಲ್ಬೇಕು ನೀನು. ಇದು ನೀನು ನಾನು ಕರೆಯುವಾಗ ಎಲ್ಲೆಲ್ಲಿ ಹೋಗಿ ನಿಂತರೆ ನನಗೆ ಸಮಾಧಾನ ಆಗುದಿಲ್ಲ.
ಎಷ್ಟು ಕುಡಿದು ಬಂದದ ಇವತ್ತು?
ನಾನೇನು ಕುಡ್ಲಿಲ್ಲಪ್ಪ, ನಾನು ಕುಡಿಲಿಲ್ಲ. ನಾನು ಈ ಸ್ವಲ್ಪ ಬಾರೆ ಬಾರೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಏ ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಅಂದವಗಳಲು ಪ್ರತಿಬಿಂಬ ಹೇಳ ನೀನು. ಹೋ, ಎಬ್ಬಿಸು, ಕೈ ಹಿಡ್ಕೊ. ಹ್ಞೂ, ನಾನು ಏನು?
ನನಗೆ ಆಗುದಿಲ್ಲ. ಅಪ್ಪನನ್ನು ಕರೀತೇನೆ ನಾನು, ನನಗೆ ಆಗುದಿಲ್ಲ.
ನಾನು ಹಾಡು ಹೇಳುವಾಗ ನೀನು ನನ್ನ ಕೊಟ್ರೆ ನಂದು ನಂದು ಕೊಟ್ರು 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 ತೆಗಿಯ.
ನಾನು ಅಪ್ಪನನ್ನು ಕರೆದು ಬರ್ತೇನೆ, ನನಗೆ ಆಗುದಿಲ್ಲ ಎತ್ತಲಿಕ್ಕೆ. ಅಪ್ಪ, ಅವರು ಬಿದ್ದಿದ್ದಾರೆ, ನನಗೆ ಎತ್ತಲಿಕ್ಕೆ ಆಗುದಿಲ್ಲ. ನೀವು ಹೋಗ್ತೀರಾ ಸ್ವಲ್ಪ?
ಹೌದಾ? ಬಿದ್ದಿದ್ದಾರಾ?
ಹೌದು.
ನನಗೆ ಇಲ್ಲಿ ಆಗ್ತಾ ಇದೆ, ನನಗೆ ಸರಿ ನಡಿಲಿಕ್ಕೆ ಆಗುದಿಲ್ಲ, ನನಗೆ ಅವರನ್ನು ಎತ್ತಲಿಕ್ಕೆ ತರ್ಲಿಕ್ಕೆ ಆಗ್ತದ?
ಒಮ್ಮೆ ಹೋಗುವ, ಇಬ್ಬರು ಸಹ ಸಹಾಯ ಮಾಡುವ.
ಆಗುದಿಲ್ಲ.
ಬನ್ನಿ ಬನ್ನಿ, ಆಗ್ತದೆ. ಬೇರೆ ಯಾರು ಇಲ್ಲ ಹೇಳಲಿಕ್ಕೆ.
ಆಗುದಿಲ್ಲ ಮಗಳೇ, ಆಗುದಿಲ್ಲ, ನಮ್ಗೆ ನಡಿಲಿಕ್ಕೆ ಆಗುದು ಸರಿಯಾಗಿ.
ಬನ್ನಿ ಬನ್ನಿ.
ಒಂದೇ ಕೆಲಸ ಕುಡಿಯುವುದೇ ಕೆಲಸ.
ಎಲ್ಲಿ ಬಾರ ಮಲ್ಲಿಕ, ಎಲ್ಲಿದೆ ನೀನು?
ಒಂದೇ ಕೆಲಸ ಕುಡಿಯುವುದು.
ಆ, ಮುದುಕ ಬಂದನಾ?
ಬೆಳಿಗ್ಗಿಂದ ಸಂಜೆವರೆಗೆ ಕುಡಿಯೇ.
ಹೋಗು ಮುದುಕ, ನೀನು ಒಳಗೆ ಕೂತ್ಕೊ. ನನ್ನ ಹೆಂಡತಿ ನೀನು ಯಾಕೆ ನೀನು?
ಬೆಳಿಗ್ಗಿಂದ ಸಂಜೆವರೆಗೆ ಕುಡಿಯುವುದು ಕೆಲಸ.
ನೀನು ನೀನು ಹೋಗು.
ಯಾರಿಗೆ ಕರ್ಕೊಂಡು ಹೋಗುದು ಮನೆಗೆ? ಅವಳಿಗೆ ಆಗ್ತದಾ?
ಇಡೀ ಕೈ ಹಿಡಿ, ಎಲ್ಲಿದೆ?
ಅಪ್ಪ.
ನನಗೆ ಆಗ್ತದಾ ಈ ಮುದುಕಿಗೆ?
ಬನ್ನಿ ಬನ್ನಿ, ಇಬ್ಬರು ಸೇತುವ. ಬನ್ನಿ ಅಪ್ಪ, ಸ್ವಲ್ಪ ಇಟ್ಕೊಳ್ಳಿ. ಜಾಗ್ರತೆ, ನೀವು ಜಾಗ್ರತೆ. ನೋಡಿ, ಇವತ್ತು ತೆಗೆದು ಬಿಸಾಡ್ಬೇಕು.
ನನ್ನ
ಬಿಸಾಡಿ ಕ್ಯಾಟ್.
ಕ್ವಾಟ್ರ್ ಇದು.
ಏಯ್,
ಕ್ವಾಟ್ರ್. ಎಷ್ಟು ಕುಡಿ ಅಲ್ಲಿ ಅಪ್ಪನಿಗೆ ಆಗುದಿಲ್ಲ ಪಾಪ.
ನಿಲ್ಲು, ನಿಲ್ಲು, ನಿಲ್ಲು ಮಗಳೇ, ನಿಲ್ಲು, ನಿಲ್ಲು.
ಮುದುಕರ ಸಹವಾಸ ಮಾಡಬಾರದು.
ಅಪ್ಪ ಸಮ.
ನೀನು ನನ್ನನ್ನು ಕರ್ಕೊಂಡು ಬರೋದು, ನಾನು ನಿಮ್ಮನ್ನು ಕರ್ಕೊಂಡು ಬರೋದು.
ಏನು ಕುಡಿತೀರ ಅಂತ ಅವಸ್ಥೆ ನನಗೆ.
ಮನೆಯಲ್ಲಿ ಯಾರಿದ್ದಾರೆ? ಮಕ್ಕಳೆಲ್ಲ ಇದ್ದಾರಾ?
ಎಂತ ಎಲ್ಲ ಅವಸ್ಥೆ ಮಾಡ್ತಾರೆ, ನನಗೆ ಎಷ್ಟು ಕಷ್ಟ ಕೊಡ್ತಾರೆ ಇವರು.
ನೀನು ಚೊಲ್ಲ ಅಲ್ಲ.
ಚೊಲ್ಲ ಎಂತ? ಅಲ್ಲಿ ನಮ್ಗೆ ಊಟಕ್ಕೆ ಅಕ್ಕಿ ಇಲ್ಲ, ನಾವು ಊಟ ಮಾಡ್ಲಿಲ್ಲ.
ನಿನಗೆ ನಾನು ಯಾವತ್ತು ಕೈ ಬಿಡುದಿಲ್ಲ.
ನೀವು ಹೀಗೆ ಕುಡಿದು ಬಂದ್ರೆ ಹೇಗೆ?
ನೀನು ಮುದುಕನ ಮಾತು ಕೇಳಬೇಡ.
ಎಂತ ಮುದ್ಕ ಹೇಳ್ತೀನಿ ನೀನು?
ನಮ್ಗೆ ಇದು?
ಇವತ್ತು ನಿನ್ನನ್ನು ಕರ್ಕೊಂಡು ಬರ್ಬೇಕಾದ್ರೆ ನಾನೇ ಇರ್ಬೇಕು ನಿನ್ಗೆ.
ಇಲ್ಲ, ಇಲ್ಲ.
ಮುದ್ಕನ ಮಾತನ್ನು ಹೇಳ್ತಿ.
ಇಲ್ಲ, ಇಲ್ಲ, ಸಾರಿ, ಸಾರಿ.
ಇಲ್ಲಿ ಕುರಿಸು, ಕುರಿಸು. ಕುರಿಸು.
ಎಂತ ನನಗೆ ಕಷ್ಟ ದೇವರೇ, ಎಂತ
ಇಲ್ಲೇ ಇರ್ಲಿ. ಎಲ್ಲಿಗೆ ನನ್ಗೆ ಆಗ್ತದ ಈ ಮುದಿಗೆ, ನನಗೆ ಆಗ್ತದ? 80 ವರ್ಷ ದಾಟಿ ಆಯ್ತು ಮಲ್ಲಿಕಾ.
ಏನಪ್ಪ?
ನಿನ್ಗೆ ಒಂದು ಗಂಡ ಸಿಕ್ಕಿದ್ದು ಎಂತ ಮಾಡುದು?
ನೀವೆಲ್ಲ ಅಪ್ಪ ನನ್ನನ್ನು ಮದುವೆ ಮಾಡಿದ್ದೀರಿ.
ಎಂತ ಮಾಡುದು?
ಇಂಥವರನ್ನು ನನ್ನನ್ನು ಕಟ್ಟಿಕೊಟ್ಟಿದ್ದೀರಲ್ಲ.
ಮಲ್ಲಿಕಾ.
ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು ಎಲ್ಲ.
ನೀನು ಹಾಗೆಲ್ಲ ಬೇಜಾರು ಮಾಡಬೇಡ. ನಿಂಗೆ ಸ್ವರ್ಗ ಸ್ವರ್ಗ ನಾನು ತೋರಿಸ್ತೀನಿ.
ಸ್ವರ್ಗ ತೋರಿಸಲ್ಲ.
ನಮ್ಗೆ ನೋಡಿ ಅಪ್ಪ, ನಮ್ಗೆ ಊಟ ಇವತ್ತು ಊಟ ಇಲ್ಲ, ಎಂತ ಮಾಡುದಪ್ಪ? ಇಂಥವರನ್ನು ನೋಡಿ ನನಗೆ ಎಂತ ಮಾಡುದಂತ ಅರ್ಥ ಆಗುದಿಲ್ಲ.
ನೀನು ಅಕ್ಕಿ ತಂದು ಬಾ, ನಾನು ಹಣ ಕೊಡ್ತೇನೆ.
ಮಕ್ಕಳೆಲ್ಲ ಉಪವಾಸ ಮಲಗಿದ್ದಾರೆ. ಬೆಳಿಗ್ಗಿಂದ ಸಂಜೆವರೆಗೆ ಒಂದೇ ಕುಡಿದೇ ಚಿಂತೆ.
ಇವರಿಗೆ ಏನು ಅರ್ಥ ಆಗುದು? ಮಕ್ಕಳದು ಚಿಂತೆ ಇಲ್ಲ.
ನನಗೆ ಒಂದು ದೇವರು ಒಂದು ಕೈ ಯಾವತ್ತು ಕೊಂಡೋಗ್ತಾರೆ ಅಂತ ನಾನು ಕಾಯ್ತಾ ಇದ್ದೇನೆ. ಇಂಥವರ ಮುಂದೆ ನಾನು ಯಾಕೆ ಬದುಕಬೇಕು?
ಮುದುಕ.
ಇಂಥ ಮಗನ ಮುಂದೆ ನಾನು ಯಾಕೆ ಬದುಕಬೇಕು?
ಓ ಮುದುಕ.
ದೇವರೇ, ನನ್ನನ್ನು ಬೇಗ ಕೊಂಡೋಗಿ, ನನ್ಗೆ ಇಂಥದ್ದು ನೋಡ್ಲಿಕ್ಕೆ ನನ್ಗೆ ಬೇಡ ದೇವರೇ.
ಇವಾಗ ನಾನು ಕೊಂಡೋಗು ಮುದುಕ, ನಾನು ಕಿರಿ ಗಿರಿ ಆಗ್ತದೆ.
ಯಾರು ಮುದುಕ ಹೇಳ್ತಿ ನೀನು? ಮುದುಕ ಹೇಳ್ತೀಯ ನೀನು? ಬೆತ್ತದಲ್ಲಿ ಕೊಡ ಕುಡಿದೆಲ್ಲ ಬರ್ಬೇಕು ವಾಂತಿ ಮಾಡಿ. ಮುದುಕನ ಹೇಳ್ತಿ ನನ್ನ ಏನು ಮುದುಕನ ಹೇಳ್ತೀಯ ನೀನು?
ಬಾಯಿ ಮುಚ್ಚು ಮುದುಕ.
ನೀನು ಮುದುಕನ ಹೇಳ್ತಿ ಅಮ್ಮ, ಅಮ್ಮ, ಅಮ್ಮ.
ಬಾಯಿ ಮುಚ್ಚು ನೀನು. ಎದ್ದು ನಡಿಲಿಕ್ಕೆ
ಮುದುಕ ಹೇಳ್ತೀಯ? ಮುದುಕ ಹೇಳ್ತೀಯ ನೀನು? ಏ, ಮುದುಕ ಹೇಳ್ತೀಯ?
ಬೇಡಪ್ಪ, ಬೇಡ.
ಮುದುಕ ಹೇಳ್ತೀಯ ನೀನು?
ಬೇಡಪ್ಪ, ಹೊಡಿಬೇಡಿ.
ನಿಂಗೆ
ಮುದುಕ ಹೇಳ್ತೀಯ ನೀನು?
ಅವರು ತುಂಬಾ
ನಿಂಗೆ ನಾನು ಬಿಡುದಿಲ್ಲ ಮುದುಕ.
ಮುದುಕ ಹೇಳ್ತಿ.
ನಿಂಗೆ ಬಿಡುದಿಲ್ಲ.
ಏನೋ ಹೇಳಿದ್ದಾರೆ.
ಮಗ ಅಂತ ನಾನು ಬಿಡ್ತೇನೆ. ನಿನ್ನ ಹೆಂಡತಿ ಅಡ್ಡ ಬಂದ್ಲು ಮಲ್ಲಿಕ. ಕುಡಿದೆಲ್ಲ.
ಇವನನ್ನು ಕುಡಿತದ ಚಟವನ್ನು ಬಿಡಿಸ್ಲಿಕ್ಕೆ ಸೀದಾ manglore ಕಂಕನಾಡಿ ಆಸ್ಪತ್ರೆಗೆ ಸೇರಿಸಬೇಕು. ಸೇರಿಸಿದ್ರೆ ಮಾತ್ರ ಸರಿ ಆಗ್ತಾನೆ. ನಿನ್ನ ಮಕ್ಕಳು ಸಹ ಉದ್ಧಾರ ಆಗ್ತಾರೆ. ಕುಡಿತದ ಚಟವನ್ನು ಬಿಡಿಸಲೇಬೇಕು, ಇಲ್ಲದ ಆಗುದಿಲ್ಲ. ಈ ತರನ ಹೋದ್ರೆ ಭಾರಿ ಕಷ್ಟ. ನಿನ್ಗೇನು ಕಷ್ಟ, ನನ್ಗೇನು ಕಷ್ಟ, ನೋಡುವವರಿಗೂ ಇದು ಚೆಂದ ಕಾಣುದಿಲ್ಲ. ಇವನು ಕಂಕನಾಡಿ ಕೊಂಡು ಹೋಗೋಣ ನಾವು.
ಆಯ್ತಪ್ಪ, ನಾವು ಹೋಗುವ ಕೊಂಡೋಗಿ.
ಕೊಂಡು ಹೋಗುವ.
ಅದು ಹೇಳ್ಬಾರ್ದು.
manglore. ಹೇಳ್ಬಾರ್ದು. ಈಗ ಇವನು ಮಲಗಿದ್ದಾನೆ. ಇವನು ಬೆಳಿಗ್ಗೆ ಆಗುವಾಗ ನಾವು ಕಂಕಣಲ್ಲಿ ಸೇರಿಸಬೇಕು.
ಆಯ್ತಪ್ಪ.
ಆಯ್ತು.
ಕೊಂಡೋಗುವ ಅದೇ.